ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಪ್ಪತ್ತನೆಯ ಕನ್ನಡ ಕರ್ನಾಟಕ ಕರ್ನಾಟಕ ರಾಜ್ಯೋತ್ಸವದ ಪ್ರೀತಿಪೂರ್ವಕ ಶುಭಾಶಯಗಳನ್ನು ತಿಳಿಸ್ತಾ, ನಾನು ಹೆಚ್ಚಿನದಾಗಿ ಬರೆದಿದ್ದು ಗದ್ಯ ಭಾಗವನ್ನ, ಲೇಖನಗಳನ್ನ. ಆದರೆ ಇವತ್ತು ನನ್ನ ಮೊದಲ ಕವನ ವಾಚನವನ್ನ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಮುಂದೆ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಪ್ರೀತಿಯ ಕವಿ ಮನಸ್ಸುಗಳಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ನನ್ನ ಕವನದ ಶೀರ್ಷಿಕೆ ಉಸಿರಾಗಲಿ ಕನ್ನಡ, ವಾಚನ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ. ಕನ್ನಡವೆಂಬುದು ಬರೀ ಶಬ್ದವಲ್ಲ, ನುಡಿಯಲ್ಲ, ಅದು ಒಂದು ಜ್ಞಾನ ಭಂಡಾರ. ಕನ್ನಡವೆಂಬುದು ಬರೀ ಶಬ್ದವಲ್ಲ, ನುಡಿಯಲ್ಲ, ಅದು ಒಂದು ಜ್ಞಾನ ಭಂಡಾರ. ಕರ್ನಾಟಕವೆಂಬುದು ಬರೀ ನಾಡಲ್ಲ, ವಿವಿಧತೆಯ ಸಂಸ್ಕೃತಿಯ ಏಕತೆಯ ಬೀಡು. ಕರ್ನಾಟಕವೆಂಬುದು ಬರಿಯ ನಾಡಲ್ಲ, ವಿವಿಧತೆಯ ಸಂಸ್ಕೃತಿಯ ಏಕತೆಯ ಬೀಡು. ಕರುಣೆ ತುಂಬಿದ ಗುಡಿ ಈ ನಮ್ಮ ಕನ್ನಡ ನಾಡು, ಗಂಧದ ಗುಡಿ ಈ ನನ್ನ ಬೀಡು. ಕರುಣೆ ತುಂಬಿದ ಗುಡಿ ಈ ನಮ್ಮ ನಾಡು, ಗಂಧದ ಗುಡಿ ಈ ನನ್ನ ಬೀಡು. ಸಂಸ್ಕೃತಿಯ ನೆಲೆಯ ತವರೂರು, ಸಾಹಿತ್ಯ ಕ್ಷೇತ್ರದಲ್ಲಿ ನಮಗೆ ಸಮನಾರು. ಸಂಸ್ಕೃತಿಯ ನೆಲೆಯ ತವರೂರು, ಸಾಹಿತ್ಯ ಕ್ಷೇತ್ರದಲ್ಲಿ ನಮಗೆ ಸಮನಾರು. ಶ್ರೀಮಂತ ನಮ್ಮ ಸಾಹಿತ್ಯ ಪರಂಪರೆ, ಶಿಲ್ಪಕಲೆಗಳ ಸ್ವರ್ಗ ಈ ನಮ್ಮ ಧರೆ. ಶ್ರೀಮಂತ ಸಾಹಿತ್ಯ ಪರಂಪರೆ, ಶಿಲ್ಪಕಲೆಗಳ ಸ್ವರ್ಗ ಈ ನಮ್ಮ ಧರೆ. ಉಸಿರಾಗಲಿ ಕನ್ನಡ, ಹೆಸರಾಗಲಿ ಕನ್ನಡ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಉಸಿರಾಗಲಿ ಕನ್ನಡ, ಹೆಸರಾಗಲಿ ಕನ್ನಡ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೆ ಮೊದಲು. ಮಡಕೆಯ ಮಾಡುವರೆ ಒನ್ನೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೆ ಮೊದಲು. ಶಿವಪಥವರಿವಡೆ ಗುರುಪಥ ಮೊದಲು, ಶಿವಪಥವರಿವಡೆ ಗುರುಪಥ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ. ಶಿವಪಥವರಿವಡೆ ಗುರುಪಥ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ. ಶರಣರ ಸಂಗವೇ ಮೊದಲು, ಶರಣರ ಸಂಗವೇ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು. ನನ್ನ ಕವನವನ್ನು ಅಷ್ಟೇ ಓದ್ಬೇಕಾಗಿತ್ತು, ಆದ್ರೆ ನೀವೆಲ್ಲರನ್ನ ನೋಡ್ತಾ ಇದ್ರೆ ಶರಣರ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಶರಣರ ಸಂಘವೇ ಮೊದಲು ಅಂತ ನಮ್ಮ ಕೂಡಲ ಯಾರು ಬಸವಣ್ಣ ಹೇಳಿದ್ರು, ಹಾಗಾಗಿ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲರನ್ನ ನೋಡ್ತಾ ಇದ್ರೆ ವಿಶೇಷವಾಗಿ ಮುಸ್ಲಿಮ್ರಾಗಿದ್ರು ಎಂತ ಒಂದು ಒಳ್ಳೆಯ ಸಂಸ್ಕೃತಿಯನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಶಬ್ರೀನಾ ಮೇಡಮ್ ಒಂದು. ಈ, ಈ ಕಾರ್ಯಕ್ಕೆ ನಾವೆಲ್ಲರೂ ಮಾದರಿ. ಈ ತರದ ಕಾರ್ಯಕ್ರಮಗಳು ಪ್ರತಿಯೊಬ್ಬರ ಮನೆ ಮನೆಗಳಲ್ಲೂ ನಡೀಬೇಕು, ಪ್ರತಿಯೊಬ್ಬರ ಮನೆಯೂ ಸಹ ಕನ್ನಡದ ದೇಗುಲ ಆಗ್ಬೇಕು. ಇದೆಲ್ಲ ಇವರು ಶಬ್ರೀನಾ ಮಹಮ್ಮದ್ ಅವರ ಅಲಿ ಅವರ ದಂಪತಿಗಳ ಈ, ಈ ಕನ್ನಡ ಸೇವೆ ಪ್ರತಿಯೊಬ್ಬರಿಗೂ ಮಾದರಿ ಆಗ್ಬೇಕು. ನಾವೆಲ್ಲರೂ ಸಹ ಕನ್ನಡವನ್ನು ಬೆಳೆಸ್ಬೇಕು, ಕನ್ನಡವನ್ನು ಬೆಳೆಸ್ಬೇಕು, ಕಟ್ಟಬೇಕು, ಉಳಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ, ನನ್ನ ಕವನ ವಾಚನಕ್ಕೆ, ನನ್ನ ಗೀತೆಗೆ ವಿರಾಮ ಮಾಡ್ತೇನೆ. ನಮಸ್ಕಾರ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.